ಗೈಸ್, ಇವತ್ತು ನಮ್ಮ ದಾವಣಗೆರೆಯ ದುಗ್ಗಂಪೇಟೆ ಶಿವಾಜಿನಗರದ ದುರ್ಗಾ ಕಲ್ಕಿ ಬಾಯ್ಸ್ ಗಣಪತಿಯ ವಿಸರ್ಜನೆಯ ಒಂದು ಅನ್ನ ಸಂತರ್ಪಣೆ ನಡೀತಾ ಇದೆ. ಪ್ರತಿಯೊಬ್ಬರು ಗಣಪತಿಯನ್ನ ಕೂರಿಸಿ ಕಳಿಸೋವರೆಗೂ ಏನಾದರೂ ವಿಶೇಷವಾದ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀರಾ. ಹಾಗೆ ನಮ್ಮ ಕಲ್ಕಿ ಬಾಯ್ಸ್ ಟೀಮ್ ಅವರು ಸಹ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಎಲ್ಲರೂ ಸಹ ಪಾಲ್ಗೊಂಡು ಒಂದೊಂದು ಎಂಟರ್ಟೈನ್ಮೆಂಟ್ ಮಾಡ್ತಾ ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಇದೆಲ್ಲ ನೋಡ್ತಾ ಇದ್ರೆ. ಹಾಗೆ ಇದಂತೂ ಹೇಳಲೇಬೇಕು, ಎಲ್ಲರೂ ಸಹ ತುಂಬಾ ಪ್ರೀತಿ ಕೊಡ್ತಾ ಬಂದಿದ್ದಾರೆ. ಈ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಹಾಗೆ ಗಣಪತಿಯ ಜೊತೆಗೆ ಅವರ ಒಂದು ಜರ್ನಿ ಹೇಗಿತ್ತು ಅನ್ನೋ ತಿಳ್ಕೊಬೇಕು ಅನ್ನೋ ಉತ್ಸಾಹದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೂ ಸಹ ತುಂಬಾ ಕನೆಕ್ಟ್ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಗೈಸ್, ನಿಮಗೆ ಗಣಪತಿ ಹಬ್ಬ ಅಂದ್ರೆ ಏನ್ ನೆನಪಾಗುತ್ತೆ? ಒಂದ್ ಲೈನ್ ಅಲ್ಲಿ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಗೈಸ್, ನಮ್ಮ ಹಿಂದೂ ಹಬ್ಬ, ಅದರಲ್ಲೂ ವಿಶೇಷವಾದಂತ ಹಬ್ಬ ಇನ್ನು ಗಣಪತಿ ಹಬ್ಬ. ಈ ಹಬ್ಬನ ಎಲ್ಲರೂ ಎಷ್ಟು ವಿಜೃಂಭಣೆಯಿಂದ ಆಚರಿಸ್ತೀವಿ. ಪ್ರತಿ ವರ್ಷ ಯಾವಾಗ ಬರುತ್ತಪ್ಪ ಗಣೇಶ ಹಬ್ಬ ಅಂತ ಕಾಯ್ತಾ ಇರ್ತೀವಿ. ಅದರಲ್ಲೂ ವಿಸರ್ಜನೆ ಅಂತ ಬಂದಾಗ ಎಲ್ರಿಗೂ ಒಂದು ಎಮೋಷನ್ ಇದ್ದೇ ಇರುತ್ತೆ. ಡಿಜೆ ಅಂತಂದು ಅದೇನು ಯಾವಾಗ್ಲೂ ಇರ್ಲಿಲ್ಲ ಆ, ಅಲ್ವಾ? ಇವಾಗ ಬಂದಿರೋದು ಅದು. ಮೊದ್ಲಿಂದನೂ ಇರೋದು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ. ಅವ್ರನ್ನೆಲ್ಲ ಕರೆಸಿ ಒಂದು ಒಳ್ಳೆ ವಿಜೃಂಭಣೆಯಿಂದ ಗಣಪತಿನ ಕಳಿಸ್ತಾ ಇದೀವಿ. ಶುಕ್ರವಾರ ಹನ್ನೆರಡನೇ ತಾರೀಕು ಆರ್ಕೆಸ್ಟ್ರಾ ಎಲ್ಲ ಇರುತ್ತೆ, ಶನಿವಾರ ದಿನ ವಿಸರ್ಜನೆ ಇರುತ್ತೆ. ಏನೇನ್ ಹೇಳ್ತಾರೆ ಡೀಟೇಲ್ಸ್ ಸ್ವಲ್ಪ ಕೇಳಿ ತಿಳ್ಕೊಳ್ಳೋಣ. ಹಲೋ ಬ್ರದರ್, ನಮಸ್ತೆ.
ಹಾ, ನಮಸ್ಕಾರ.
ಈ ಸರಿ ಕಲ್ಕಿ ಬಾಯ್ಸ್ದು ಯಾವ ಯಾವ ತರ ಇರುತ್ತೆ, ಯಾವಾಗ ವಿಸರ್ಜನೆ, ಈ ಸರಿ ಎಲ್ಲ ಏನೆಲ್ಲ ಇದೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ.
ಅಮ್ಮ, ಪ್ರತಿ ವರ್ಷದಂತೆ ಈ ವರ್ಷ ಕಲ್ಕಿ ಬಾಯ್ಸ್ ವತಿಯಿಂದ, ಶ್ರೀ ದುರ್ಗಾ ಕಲ್ಕಿ ಬಾಯ್ಸ್ ವತಿಯಿಂದ ಹದಿನೈದನೇ ವರ್ಷದ ವಿನಾಯಕ ಮಹೋತ್ಸವ ನೀವೇ ಕಣ್ಣಾರೆ ನೋಡಕತ್ತೀರಿ. ಒಂದು ಎರಡ್ ಎರಡೂವರೆ ಸಾವಿರ ಜನ ಊಟ ಮಾಡ್ಯಾರೆ. ಈ ಮನೆ ಫಂಕ್ಷನ್ ಕಿಂತನೂ ಹೆಚ್ಚಿನದಾಗಿ ಪ್ರತಿ ಓಣಗಿನ ಜನ ಅವ್ರವ್ರ ಮನೆಗಿನ ಕಾರ್ಯಕ್ರಮಗಳಕ್ಕಿಂತನೂ ಹೆಚ್ಚಿನದಾಗಿ ಆಸಕ್ತಿ ವಹಿಸಿ ಶನಿವಾರ ಗಣೇಶನ ವಿಸರ್ಜನೆ ಕಾರ್ಯಕ್ರಮ ಇರ್ತದೆ. ನಾಳೆ ರಸಮಂಜರಿ ಕಾರ್ಯಕ್ರಮ ಇರ್ತೈತೆ ಆರು ಗಂಟೆಯಿಂದ ಹತ್ತುವರೆ ತನಕ. ರಂಗೋಲಿ ಸ್ಪರ್ಧೆ, ಆಮೇಲೆ ಸ- ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗೆದ್ದರರಿಗೆ ನಾಳೆ ಬಹುಮಾನ ವಿತರಣೆ ಇರ್ತೈತಿ.
ಎಲ್ಲ ಏನೇನು ಪ್ರೋಗ್ರಾಮ್ಗಳು ಇರುತ್ತೆ ಅಂತ?
ಡಿಜೆ ಬ್ಯಾನ್ ಆಗಿರೋದು ಡಿ ಸಿ ಆದೇಶದಿಂದ ನಮಗೂ ಬಹಳ ಬೇಜಾರಾಗೈತಮ್ಮ. ಹಳೆ ಸಾಂಪ್ರದಾಯಿಕ ಅಲಿಗೆ ಅಂತ ಬರ್ತೈತಮ್ಮ, ನಾಸಿಕ್ ಡೋಲ್ ಅಲ್ಲ, ಅಲಿಗೆ ಅಂತ ಬರ್ತೈತಿ. ಅಲಿಗೆಯವ್ರು ಬರ್ತಾರೆ ನಾಳೆ ಒಂದ್ ಹದಿನೈದು ಜನ. ವೇಷಭೂಷಣ ಜೊತೆಗೆ ಅಲಿಗೆಯವರು ಬರ್ತಾರೆ. ಆಮೇಲೆ ವಿಶ್ವ ವಿಶೇಷವಾಗಿ ಒಂದು ನಾಸಿಕ್ ಡೋಲ್ ಡ್ರಮ್ ಬರ್ತೈತಿ. ಒಂದು ಮೂರ್ನಾಲ್ಕು ಬ್ಯಾಚಿಗೆ ಹೇಳಿದಿವಮ್ಮ, ಅವ್ರು ಮೈಸೂರಿಂದ ಬರ್ಬೇಕು ಅಂತ ನೋಡ್ತಿದಾರೆ. ಇವತ್ತು ಸಾಯಂಕಾಲ ಇನ್ನೊಂದ್ ಸ್ವಲ್ಪ ಕೂತ್ಕೊಂಡ್ ಮಾತಾಡಿ ಡಿಸೈಡ್ ಮಾಡಿ. ನಾಳೆ ಸಂಜೆ ಸಾಯಂಕಾಲ ನಾಲ್ಕೂವರೆ ಇದ್ದ ಹಿಡಿದು ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಆಗೋದಕ್ಕೆ ಒಂದ್ ಐದೂವರೆ ಆರು ಗಂಟೆ ಕತಮ್ಮ. ಐದೂವರೆಯಿಂದ ಆರು ಗಂಟೆ ತನಕ ಇಲ್ಲಿ ನಮ್ ಸುತ್ತಮುತ್ತ ಏನ್ ದುರ್ಗಮ್ಮನ ದೇವಸ್ಥಾನ ಹಿಂಭಾಗ ಇನ್ ಮುಂದೆ ಏನ್ ಸುತ್ತಮುತ್ತ ಇಲ್ಲಿ ಯಾವ ಏರಿಯಾಗಳು ಅದಾರ ಎಲ್ಲರಿಗೂ ಗೊತ್ತಿರೋ ವಿಚಾರನೆ. ಇಲ್ಲಿ ದುರ್ಗಮ್ಮ ದೇವಸ್ಥಾನ ಹತ್ರ ಫ್ಲೆಕ್ಸ್ ಎಲ್ಲ ಹಾಕಿದ್ವಿ. ನಮ್ಮ ಹುಡುಗರಾಗ್ಲಿ, ನಮ್ಮ ಅಕ್ಕರು ಅಮ್ಮರಾಗ್ಲಿ ಎಲ್ಲಾರು ಅವ್ರು ಹುಮ್ಮಸ್ ನೀವೇ ನೋಡಕತ್ತಿರ್. ಅವ್ರು ಮಾಡೋದ್ ನೋಡಿ ನಾವೇ ಪಾಪ ಅವ್ರಿಗೆ ಸಹಾಯ ಮಾಡಿದ್ರು ಏನ್ ತಪ್ಪಾಗಲ್ಲ. ಬಹಳ ಹೆಚ್ಚಿನದಾಗಿ ಚೆನ್ನಾಗ್ ಮಾಡಕತ್ತಾರ. ಹೋದ ವರ್ಷಕ್ಕಿಂತ ಈ ವರ್ಷ ಬಹಳ ಗ್ರ್ಯಾಂಡ್ ಆಗಿ ನಡೀತೈತಿ, ನೀವು ನೋಡಿರಿ.
ಬೈಟ್
ಹಾ, ರೋಡಿಗೆ ನೋಡ್ಬೇಕಲ್ಲ ಅಕ್ಕ, ಹೋಗ್ಬೇಕು. ನಮ್ ರೋಡ್ಗಳಲ್ಲಿ ಯಾವ ತರ ಹೋಗುತ್ತ ಅದ್ರ ಮೇಲೆ ಡಿಪೆಂಡ್ ಆದ ತರೋದಲ್ಲ ಗಣೇಶ.
ಅಲ್ಲ, ಒಂದ್ಸರಿ ಯಾವ ಎಷ್ಟು ಹಿಡಿತಾನ ಅನ್ಕ
ಇದ್ರಕ್ಕಿಂತ ಒಂದ್ ಅಡಿ ಸ್ವಲ್ಪ ದೊಡ್ಡದೈತೆ.
ಆಮೇಲೆ ಕೆ ವಿ ಲೈನ್ ಇಂದ ಆಗ್ಲಿ, ಇಲ್ಲ ಆ ಕಡೆ ಬಿಲ್ಡಿಂಗ್ ಗಳೆಲ್ಲ ಸ್ವಲ್ಪ ನೋಡ್ಕೊಂಡಮ್ಮ, ಎಲ್ಲರಿಗೂ ಒಂದೇ ಕಡೆ ಇದ್ದ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು ಅಂತಂದ್ ಹೇಳಿ.
ಆಲ್ the best ಎಲ್ರಿಗೂ.
ದುರ್ಗಾ ಕಲ್ಕಿ ಬಾಯ್ಸ್.
ನಾಳೆ ವಿಸರ್ಜನೆ ಕಾರ್ಯಕ್ರಮಕ್ಕೆ ದಯವಿಟ್ಟು ಈ ಮುಖಾಂತರ ಎಲ್ಲರಿಗೂ ಕೇಳ್ಕೊಂತಿದ್ದೇವೆ, ದಯವಿಟ್ಟು ಎಲ್ಲರೂ ಸೇರ್ಕೊಂಡು ಕಾರ್ಯಕ್ರಮ ವಿಜೃಂಭಣೆಯಿಂದ ಮಾಡಿಸ್ಕೊಳ್ಳಿ ಅಂತ ಕೇಳ್ಕೊಂತಿದ್ವಿ.
ಗೈಸ್ ನೋಡ್ತಿದ್ರ ಎಲ್ಲರೂ ಸಹ ಒಗ್ಗಟ್ಟಲ್ಲಿ ಅಂದ್ರೆ ನಮ್ದು ಅನ್ನೋ ಥರ ಕೆಲಸ ಮಾಡೋದು ಅದೆಲ್ಲ ನೋಡ್ತಾ ಇದ್ರೆ ಹಬ್ಬಗಳ ಬಗ್ಗೆ ಅಂದ್ರೆ ನಮ್ಮ ಹಬ್ಬಗಳ ಬಗ್ಗೆ ಒಂದು ಹೆಮ್ಮೆ ಅನ್ಸುತ್ತೆ. ಅದರಲ್ಲೂ ಗಣಪತಿ ಹಬ್ಬ ಒಂದು ಕೈ ಮೇಲೆ ಅಲ್ವಾ. ಈ ಹೆಗ್ಗಳಿಕೆ ನಮ್ಮ ಲೋಕಮಾನ್ಯ ಬಾಲಗಂಗಾಧರ್ ಅವರಿಗೆ ಸಲ್ಲತ್ತೆ. ಇವತ್ತು ನಮ್ಮ ಹೆಣ್ಮಕ್ಳನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ ನೋಡೋಣ. ಎಲ್ಲರೂ ಸಹ ಒಂದೊಂದು ಕೆಲಸದಲ್ಲಿ ಬಿಸಿ ಇದ್ದಾರೆ. ನೋಡ್ತಿದ್ದೀರಾ ನಮ್ಮ ಹೆಣ್ಮಕ್ಳ ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಕೆಲಸಕ್ಕೂ ಅದೇ ಉತ್ಸಾಹ, ಸ್ಪೋರ್ಟ್ಸ್ಗೂ ಅದೇ ಉತ್ಸಾಹ. ಗ್ರೀನ್ ಸೀರೆಯಲ್ಲಿ ಮಿಂಚ್ತಿದ್ದಾರೆ. ಬನ್ನಿ ಏನ್ ಹೇಳ್ತಾರೆ ನೋಡೋಣ.
ಹಾ ಸೌಂದರ್ಯ, ಪ್ರತಿ ವರ್ಷನೂ ತುಂಬಾ ವಿಜೃಂಭಣೆಯಿಂದ ಗಣೇಶನ ಕಳಿಸ್ತೀರಾ. ಯಾರೋ ಒಂಥರ ಸೀರೆಗಳ್ದು ಬೋರ್ಡ್ ಆಯ್ತು, ಪ್ರತಿ ವರ್ಷನೂ ಒಂದೇ ತರದೇ ಇರ್ಬೇಕು ಆ ತರ ಆ ತರ ಎಲ್ಲ. ಈ ಸರಿ ಯಾವ ತರ ಡ್ರೆಸ್ ತಗೊಂಡ್ ತಗೊಂಡಿದ್ದೀರಾ ಅಥವಾ ಸೀರೆನ ಯಾವ ರೆಡಿ ಮಾಡ್ಕೊಂಡಿದ್ದೀರಾ?
ಅಕ್ಕ, ಈ ಸರಿ ಕಚ್ಚೆ ಸೀರೆ ಹಾಕೋಬೇಕು ಅಂತ ಇದ್ವಿ, ಯಾಕಂದ್ರೆ ಡಿಜೆ ಇಲ್ಲ, ಸೊ ಡ್ಯಾನ್ಸ್ ಏನ್ ಅಷ್ಟಕ್ಕೊಂದು ಇದು ಇರಲ್ಲ. ಸೊ ಹಂಗಾಗಿ ಎಲ್ಲರೂ ಕಚ್ಚೆ ಉಟ್ಕೊಂಡು ರೆಡಿ, ಹೆವಿ ಅನ್ಸಲ್ಲ.
ಹೆವಿ ಅನ್ಸಲ್ಲ.
ಸೊ ಹಂಗಾಗಿ ಕಚ್ಚೆ ಹಾಕೊಂಡು ರೆಡಿ ಆಗ್ಬೇಕು ಅಂತ.
ಮತ್ತೆ ಏನೇನ್ ಪ್ರೋಗ್ರಾಮ್ ಎಲ್ಲ ಇರುತ್ತೆ?
ಅಕ್ಕ, ರಂಗೋಲಿ ಕಾಂಪಿಟೇಷನ್ ಮಾಡೀವಿ, ಸ್ಪೋರ್ಟ್ಸ್ ಮಾಡೀವಿ, ಅದಾದ್ಮೇಲೆ ಮತ್ತೆ ಹಿಂಗ ಬಾಯ್ಸ್ ಗಳಿಗೆಲ್ಲ ಆಟ ಆಡ್ಸಿವಿ. ಸದ್ಯದ್ರೊಳಗ ಅಷ್ಟೈತಕ್ಕ.
ಮತ್ತೆ ಇವತ್ತು ಸೀರೆ ಒಂದೇ ತರ ಅಂದಿಲ್ಲ?
ಹಾ ಅಕ್ಕ, ಇದು ಎಲ್ಲ ಗ್ರೀನ್ ಕಲರ್ ಸೀರೆ. ಇವತ್ತು ಪೂಜೆ ದಿವಸ ಪೂಜೆ ದಿವಸ ಇವತ್ತೆಲ್ಲರೂ ಗ್ರೀನ್ ಕಲರ್ ಸೀರೆ ಹಾಕಬೇಕು ಅಂತ ಮಾತಾಡ್ಕೊಂಡ್ ಹಾಕೊಂಡಿವಿ.
ಅಲ್ಲ, ಇವತ್ತೇನು ಈಗ
ವರ್ಷ ವರ್ಷ ಕಲರ್ ಕೋಡಿತ್ತು, ಈ ವರ್ಷ ಹಂಗೇನಿಲ್ಲ, ಹಿಂಗ್ ನಾರ್ಮಲ್.
ಈಗ ಗ್ರೀನ್ ಕಲರ್ ಉಟ್ಕೊಂಡಿರೋರು ಎಲ್ಲಿದ್ದೀರಿ?
ಅಕ್ಕ, ಬೆ- ಬೆಳಗ್ಗೆಯಿಂದ ಪೂಜೆ ಎಲ್ಲ ಮುಗಿದ್ ಬಿಟ್ಟೈತ್ ಕಣಕ್ಕ, ಈಗ ಲೇಟ್ ಆಗೈತಲ್ಲ, ಸೊ ಎಲ್ಲರೂ ಆ ಬಿಸಿ ಇದಾರ.
ಎಲ್ಲರೂ ಬಿಸಿ ಇದಾರೆ, ಎಲ್ಲ ಹಾ, ಇವತ್ತು ಅನ್ನ ಸಂತರ್ಪಣೆ ಇರೋದ್ರಿಂದ ಎಲ್ಲ ಅಲ್ಲಿ ಸೇರ್ಕೊಂಡಿದ್ದಾರೆ.
ಹಾ ಅಕ್ಕ.
ಸರಿ, ಶನಿವಾರ ದಿನ ವಿಸರ್ಜನೆ ಇದೆ, ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಬರ್ತಿದ್ದಾವೆ, ಎಲ್ಲರೂ ಬಂದು ಜಾಯ್ನ್ ಆಗಿ. ಡಿಜೆ ಎಲ್ಲಿದ್ರು ಪರವಾಗಿಲ್ಲ, ಡೊಳ್ಳು ಡಕ್ಕೆ ಬಾರ್ಸೋದು, ಹಬ್ಬ ಮಾಡೋದೆ. ಮಂಜು, ಇಷ್ಟು ದಿನ ಗಣಪತಿ ಇಡ್ಬೇಕಾದ್ರೆ ಎಷ್ಟು ಖುಷಿಯಿಂದ ಎಲ್ಲ ಮಾಡಿರ್ತೀರಾ.
ಅಮ್ಮ ಹೇಳಿ.
ಈಗ ನಾಳೆ ಗಣಪತಿ ಹೋಗುತ್ತೆ ಅಂತ ಅಂದಾಗ ಹೆಂಗ್ ಅನ್ಸುತ್ತೆ ನಿಮಗೆ?
ಪ್ರತಿ ವರ್ಷ ಆಗುತ್ತೆ.
ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತಲ್ಲ.
ವರ್ಷ ವರ್ಷ ಏನಾತಂದ್ರೆ ನಾವು ಹುಡ್ರು ಕೆಲ್ಸಕ್ಕೆ ಹೋದ್ವಿ ಅಂದ್ರೆ ಆ ಕಡೆಗೆ ಹೋಗ್ಬಿಡ್ತೀವಿ, ಬರೋದ್ ಮಾತ್ರ ಕಮ್ಮಿ. ಏನು ಗಣೇಶನ ಸಲುವಾಗಿ ಎಲ್ಲರ ಸಮೇತ ಒಂದೇ ಹತ್ರ ಒಟ್ಟುಗೂಡಿ ನಾವೆಲ್ಲರೂ ಕೆಲಸ ಮಾಡ್ತೀವಿ. ಬೇಜಾರಾಕತ್ತಿ, ಯಾಕಂದ್ರೆ ಅವ್ನ್ ಕಳಿಸ್ಬೇಕಂದ್ರೇನೆ ಏನೋ ಒಂಥರ
ಹ್ಮ್
ಯಾಕ ಫೀಲ್ ಒಂಥರ ಹರ್ಟ್ ಅನಿಸ್ತೈತಿ. ಆ, ಹೇಳ್ಬೇಕಾದ್ರೆ ಒಂಥರ ಹೆಂಗ್ ಅಳು ಬಂದಂಗ ಆಗ್ತೈತ್ ಬಿಡಕ್ಕ.
ವಯಸ್ಸಾಗಿರೋರೆಲ್ರು ಸಮೇತ ಆಟ ಆಡಿದ್ದಾರೆ.
ಹಾ, ಎಲ್ಲರೂ ಸೇರಿ ಮಾಡ್ತಾರೆ.
ಅವ್ರು ಇವ್ರು ಸಣ್ಣ ಮಕ್ಕಳು ಯಾರು ಇಲ್ಲಕ್ಕ, ಎಲ್ಲಾರು ಆಟ ಆಡೋದೆ. ಏನು ಸಣ್ಣ ಮಕ್ಳದೇ ಒಂದ್ ಟೀಮು, ದೊಡ್ಡವ್ರದೇ ಒಂದ್ ಟೀಮು, ವಯಸ್ಸಾದವ್ರದೇ ಒಂದ್ ಟೀಮ್. ಆದ್ರೆ ಬಹಳ ಚೆನ್ನಾಗ್ ಆಟ ಆಡ್ತಾರೆ ಎಲ್ಲಾರು. ದೊಡ್ಡವರಿಗೆಲ್ಲ ಹಿಂಗೆ ಗ್ಲಾಸ್ ಪಾಸಿಂಗ್ the ball ಈ ತರ ಆಟ ಆಡ್ಸಿವಿ. ಆಮೇಲೆ ವಾಟರ್ ಬಲೂನ್ ಅದು ಆಟ ಆಡ್ಸಿವಿ.
ಮಾಡಕ್ ವಿಸರ್ಜನೆ ಮಾಡೋ ಟೈಮ್ ಸಮೇತ ಮಿಸ್ ಮಾಡಂಗಿಲ್ಲ ನೀವು.
ಅಕ್ಕ, ಶನಿವಾರ ಪ್ರೋಗ್ರಾಮ್ ಐತಿ, ನೀವು ಬರ್ರಿ. ನೀವು ಅದೇ ತರ ರೆಡಿ ಆಗ್ಬರ್ರಿ.
ಹಾ, ಏನ್ ಗೊತ್ತಾ, ನನ್ಗೆ ಯಾವತ್ತಿನ ದಿನ ಬರಕ್ಕಾಗುತ್ತೆ ಇಲ್ಲ ಹೇಳಕ್ಕಾಗಲ್ಲ.
ನೀನು ಅದೇ ತರ ಕಚ್ಚೆ ಹಾಕೊಂಡ್ ಬಾ.
ಹಂಗ ಅಂತೀಯಪ್ಪ, ನನ್ಗೆ ಆಗೋದಿಲ್ಲ, ಟೈಮ್ ಸಿಗಲ್ಲ.
ಪೇಟ ಐತೆ.
ಅಲ್ಲಕ್ಕ, ಒಂದ್ ಅರ್ಧ ಗಂಟೆ ಫ್ರೀ ಮಾಡ್ಕೊಂಡ್ ಬಾ,
ನೋಡೋಣ.
ನೋಡೋಣ ಅನ್ಬೇಡಕ್ಕ, ಬಾ.
ಓಕೆಪ್ಪ, thank you. ಚೆನ್ನಾಗ್ ಮಾಡ್ತಿದ್ದೀರಾ, ಹಿಂಗೆ ಚೆನ್ನಾಗ್ ಮಾಡ್ಕೊಂಡು ಹೋಗ್ರು ಪ್ರತಿ ವರ್ಷನೂ. ಎಲ್ಲ ಹೆಣ್ಮಕ್ಳು ಸೇರಿ ಎಷ್ಟು ಕೆಲಸ ಮಾಡ್ತಾರೆ ನೋಡಪ್ಪ. ತೋರ್ಸ್ರಿ ಒಂದ್ಸರಿ, ಅದೇ ಕೈಯಿಂದ ಹಾಯ್ ಮಾಡ್ಬಿಡ್ರಿ ಎಲ್ಲರೂ. Super energy ಅಲ್ಲ.
guys ನೋಡಿದ್ರಲ್ವಾ ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಗೊತ್ತಲ್ವಾ, ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye. ನೋಡಿ ಇವಾಗ ಹುಡುಗರೆಲ್ಲ ಊಟ ಮಾಡ್ತಾ ಇದ್ದಾರೆ. ನಾಲ್ಕು ಗಂಟೆ ಆಗುತ್ತೆ ಸಂಜೆ. ಇವಾಗಲೂ ಸಹ ಅನ್ನ ಸಂತರ್ಪಣೆ ನಡೀತಾ ಇದೆ. ಇವಾಗ ಕೆಲಸ ಮಾಡಿದ ಹುಡುಗರೆಲ್ಲರೂ ಸಹ ಇವಾಗ ಅವ್ರ ಸರದಿ ಇವಾಗ ಊಟ ಮಾಡ್ತಾ ಇದ್ದಾರೆ.